ನಾವಿವತ್ತು ಸಿಂಪಲಾಗಿ ಸ್ವೀಟ್ ಕಾರ್ನಿಂದ ಮಾಡಿರೋವಂಥ ಸ್ವೀಟ್ corn soup ಮಾಡಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಂದರೆ ಈಸಿಯಾಗಿ ಮನೆಯಲ್ಲಿ ಹೆಲ್ದಿಯಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡಿರೋದು ಇದು. ಈಸಿಯಾಗಿ 5 ಮಿನಿಟ್ಸಲ್ಲೇ ರೆಡಿ ಆಗುತ್ತೆ. ಎಲ್ಲರೂ ಒಂದು ಸಲ ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿದೆ. ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದೆ, ಹೆಲ್ದಿಯಾಗಿ ಒಳ್ಳೆ ಪ್ರೋಟೀನ್ ಸಿಗೋ ಅಂಥ ಸ್ವೀಟ್ ಕಾರ್ನಿಂದ ಮಾಡಿರೋದು. ಈ ವಿಡಿಯೋ ಫುಲ್ ವಾಚ್ ಮಾಡಿ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತೇಳಿ ತೋರಿಸ್ಕೊಡ್ತೀವಿ. Hi friends, welcome back to my YouTube channel. ನಾವಿವತ್ತು ಕಾರ್ನ್ ತೊಗೊಂಡಿದ್ದೀವಿ. ಕಾರ್ನ್ ತೊಗೊಂಡು ಏನು ಮಾಡ್ತಿದ್ದೀವಿ ಅಂದರೆ corn soup ಮಾಡ್ತಾಯಿದ್ದೀವಿ ಮನೆಯಲ್ಲೇ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಇದನ್ನು ಒಂದು ತೊಗೊಂಡಿದ್ದೀವಿ. ಅದರಲ್ಲಿ ನಾವು ಈಗ ಗ್ರೈಂಡ್ ಮಾಡಲಿಕ್ಕೆ ಒಂದು 2 ಬೌಲಷ್ಟು ಹಾಕ್ಕೊತಾ ಇದ್ದೀವಿ.
ಮೊದಲನೇದಾಗಿ ಗ್ರೈಂಡರ್ ಮಾಡ್ಕೊಳ್ಳೋಕ್ಕೆ ಈ ಕಾರ್ನ್ಗಳನ್ನೆಲ್ಲ ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊತಿದ್ದೀನಿ, ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಟ್ಟು ಮತ್ತೆ ಅದೇ ಒಂದು ಇಷ್ಟು
ಅದ್ರಲ್ಲಿ ಸ್ವಲ್ಪ ಮೇಲ್ಗಡೆ ಹಾಕಲಿಕ್ಕೆ ಅಂತ ಸ್ವಲ್ಪ ಇಟ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು
ಒಂದು ಟೀ ಕಪ್ನಷ್ಟು ಸಾಕು ವಾಟರು. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡೋಣ.
ಓಕೆ ಗ್ರೈಂಡ್ ಮಾಡ್ಕೊಳ್ಳೋಣ. ಇವಾಗ
ಇದನ್ನ ಇವಾಗ ಮಿಕ್ಸಿಯಲ್ಲಿ ಗ್ರೈಂಡರ್ ಮಾಡ್ಕೊಂಡಿದ್ದೀವಿ ನೋಡಿ, ಈ ಥರ ನುಣ್ಣಗಾಗಿರ್ಬೇಕು.
ಈ ಥರ ನುಣ್ಣಗೆ ಆಗಬೇಕು.
ಬನ್ನಿ ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಣ. ಕ್ಯಾರೆಟು, ಶುಂಠಿ, ಬೆಳ್ಳುಳ್ಳಿ ಎಲ್ಲ.
ನೆಕ್ಸ್ಟು ಒಂದು ಪಾತ್ರೆಗೆ ಒಂದು 2 ಸ್ಪೂನ್ ಆಗುವಷ್ಟು ಆಯಿಲ್ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ತುರಿದಿಟ್ಕೊಂಡಿರೋವಂಥ ಶುಂಠಿ, ಅಥವಾ ಅದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಬೋದು. ನೀವು ಆಯಿಲ್ ಬೇಡ ಅಂದರೆ ತುಪ್ಪ ಕೂಡ ಯೂಸ್ ಮಾಡಿ.
ತುಪ್ಪ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಇದು ಹಸಿ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಲಿ. ನೆಕ್ಸ್ಟ್ ಅದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಬೀನ್ಸ್ ಮತ್ತು ಕ್ಯಾರೆಟ್.
ಬೀನ್ಸ್ ಸ್ವಲ್ಪ ಫ್ರೈ ಆಗಬೇಕು.
ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕದು.
ಇವಾಗ ಒಂದು ಸ್ವಲ್ಪ ಕ್ಯಾರೆಟ್, ಇವಾಗ ಒಂದು ಸ್ವಲ್ಪ ಕ್ಯಾರೆಟ್ ಹಾಕೊಂತಿದ್ದೀವಿ. ಇದನ್ನ ಒಂದು 5 ಮಿನಿಟ್ಸ್ ಬೇಯಿಸ್ಕೋಬೇಕು ನಾವು ಇವಾಗ.
ಇದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ. ಸ್ವಲ್ಪ ಆಮೇಲೆ ಬೇಕಂದರೆ ಹಾಕ್ಕೊಳ್ಳಿ
ಅವಾಗಲೇ ಒಂದು ಸ್ವಲ್ಪ ಬೌಲಲ್ಲಿ ತೆಗೆದಿಟ್ಕೊಂಡಿದ್ವಲ್ವ ಕಾರ್ನ ಹಾಕೊಂಡ್ಬಿಟ್ಟು ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಸ್ವಲ್ಪ.
ಆದಷ್ಟು ಇದನ್ನ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಯಾಕೆಂದ್ರೆ ಬೀನ್ಸ್ ತುಂಬಾ ಗಟ್ಟಿ ಇರುತ್ತಲ್ವಾ, ಅದಕ್ಕೋಸ್ಕರ.
ಓಕೆ, ಇವಾಗ ಫ್ರೈ ಆಗಿದೆ ಅನ್ಕೋತೀನಿ.
ಇದು ಫ್ರೈ ಆಗಿರೋದಕ್ಕೆ ಇವಾಗ ನಾವು ಜ್ಯೂಸ್ ಮಾಡ್ಕೊಂಡಿದ್ವಲ್ವಾ ಕಾರ್ನಲ್ಲಿ, ಅದನ್ನ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ.
ನೆಕ್ಸ್ಟ್ ಇವಾಗ ಇದಕ್ಕೆ
ಇದು ಒಂದು 2 ಮಿನಿಟ್ಸ್ ಲೋ ಫ್ಲೇಮ್ ಹಸಿ ಫ್ಲೇವರ್ ಹೋಗೋವರೆಗೂ.
ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ. ಈ ರೀತಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಬೋದು, ಈಸಿಯಾಗಿ ಮಾಡ್ಬೋದು ಇದನ್ನು. ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗೆಲ್ಲ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿದೆ. ನಾವು ಅದಕ್ಕೆ ಬಿಸಿ ನೀರು ರೆಡಿ ಮಾಡಿ ಇಟ್ಕೊಂಡಿದ್ವಿ ಒಂದು ಕಡೆ, ಒಂದು ಗ್ಲಾಸ್ ಆಗೋಷ್ಟು
ಅದು ಒಂದು ಗ್ಲಾಸ್ನಷ್ಟು. ಮತ್ತೆ ತುಂಬ ನೀರು ನೀರು ಆಗ್ಬಾರ್ದು.
ಬಿಸಿ ನೀರನ್ನೇ ಹಾಕ್ಕೋಬೇಕು. ಇದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ, ತಿಕ್ನೆಸ್ ಯಾವ ರೀತಿ ಇರುತ್ತೆ ನೋಡಿಕೊಂಡು.
ತುಂಬ ನೀರು ಆಯ್ತಂದ್ರೆ ಸೂಪು ಚೆನ್ನಾಗಿರಲ್ಲ. ಮೀಡಿಯಮ್ ಲೆವೆಲಲ್ಲಿ ಇರಬೇಕು ಈ ಥರ.
ಪರ್ಫೆಕ್ಟಾಗಿ ಬರಬೇಕು ಸೂಪು. ಸಪ್ಪೆ ಆಯ್ತಂದರೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಹಾಗೆ ಇವಾಗ ಕುದೀತಾ ಇದೆ. ಇದಕ್ಕೆ ಮೇಯ್ನ್ ಬೇಕಾಗಿರೋದು ಪೆಪ್ಪರ್ ಪೌಡರ್.
ಒಂದು half tea ಸ್ಪೂನ್ನಷ್ಟು
Pepper powder pepper powder ಹಾಕೊಂಡಿದ್ದೀವಿ.
ಸಾಕಲ್ವಾ?
ನೆಕ್ಸ್ಟ್ ನಾವು ಇದಕ್ಕೆ ವಿನೆಗರ್ ಅಥವಾ ಲೆಮನ್ ಯಾವುದಾದ್ರೂ ಓಕೆ, ಸ್ವಲ್ಪ ಹಾಕ್ಕೊಳ್ಳಿ. ಎಷ್ಟು ಸಖತ್ ಈಸಿಯಾಗಿ ಸಿಂಪಲಾಗಿ ರೆಡಿ ಆಯಿತು ನಮ್ಮ corn soup ಇವತ್ತು.
ನೋಡಿ ಎಷ್ಟು ಚೆನ್ನಾಗಿದೆ.
ಮನೆಯಲ್ಲೇ ಆರಾಮಾಗಿ ಮಾಡ್ಕೊಬೋದು. ಹೊರಗಡೆ ಎಲ್ಲ
ಮಕ್ಕಳು ಎಲ್ಲ ತುಂಬ ಇಷ್ಟಪಟ್ಟು ಕುಡಿತಾರೆ ಈ ಸೂಪ್.
ಯಾವುದೇ ರೀತಿ ಟೇಸ್ಟಿಂಗ್ ಪೌಡರು ಅದೆಲ್ಲ ಏನೂ ಹಾಕಿಲ್ಲ. ಫ್ರೆಶ್ಶಾಗಿ ತೊಗೊಂಬಂದು ಈ ರೀತಿ ಮನೇಲಿ ಮಾಡಿಕೊಟ್ರೆ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ.
ಕಾರ್ನರ್ ನಮ್ಮ sweet corn.
5 ಮಿನಿಟ್ಸಲ್ಲಿ ಇವತ್ತು ನಾವು sweet corn Soup ready ಆಗಿದೆ. ಎಷ್ಟು ಈಸಿಯಾಗಿ ಮಾಡಿದ್ದೀವಿ ನೋಡಿ, ತುಂಬಾ ಈಸಿಯಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಆರಾಮ್ಸೆ ಮಾಡಿದ್ದೀವಿ. ಈ ರೀತಿ ಮನೇಲಿ ನೀವು ಟ್ರೈ ಮಾಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.